Hi friends, welcome back to Amruta Gowda YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತು ನಾವು ಸಡನ್ನಾಗಿ ಒಂದು ಮಿನಿ ಪಿಕ್ನಿಕ್ಕು ಸಡನ್ನಾಗಿ ಒಂದು ಪಿಕ್ನಿಕ್ ಹೋಗಿದ್ವಿ. ಇಲ್ಲಿ ಮನೆಯಿಂದ ಒಂದು ತ್ರೀ ಫೋರ್ ಕಿಲೋಮೀಟರ್ಸು. ಹಾಗೆ ಅಲ್ಲಿ ಸ್ವಲ್ಪ ಹೋಗಿ, ಮಕ್ಕಳೆಲ್ಲ ಸ್ಕೂಲಿಗೆ ರಜೆ ಇತ್ತಲ್ವ, ಹೋಗಿ ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಅಲ್ಲಿ ಏನು ಬೇರೆ ಟೈಮಲ್ಲೆಲ್ಲ ಅಂದ್ರೆ ನಾವು ಹೋಗಿ ಅಲ್ಲೇ ಅಡುಗೆ ಮಾಡಿ ಅಲ್ಲೇ ಊಟ ಮಾಡ್ತಾಯಿದ್ವಿ. ಆದರೆ ಇವತ್ತು ಸಡನ್ನಾಗಿ ಫಿಕ್ಸ್ ಆಯಿತು, ಗೊತ್ತಿರಲಿಲ್ಲ ನಮ್ಗೆ ಹೋಗೋದು. ಅಲ್ಲಿ ಹೋಗಿ ಹಾಗೆ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ಹೋಗಿದ್ವಿ, ಜ್ಯೂಸ್ ಎಲ್ಲ ತೊಗೊಂಡು ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡಿ, ನಮ್ಮ ಆಟ ಆಡಿಕೊಂಡು ಸ್ವಲ್ಪ ಎಂಜಾಯ್ ಮಾಡಿಸ್ಕೊಂಬಂದ್ವಿ ಮಕ್ಕಳಿಗೆಲ್ಲ. ನಾವು ಕೂಡ ಸ್ವಲ್ಪ ಎಂಜಾಯ್ ಮಾಡಿದ್ವಿ. ವಿಡಿಯೋ ನೋಡಿ ಸ್ಕಿಪ್ ಮಾಡಬೇಡಿ, ಎಂಡ್ ತನಕ ನೋಡಿ. ನೋಡಿ, ಇದು ಸ್ವಲ್ಪ ಅಲ್ಲಿ ನೇಚರೆಲ್ಲ ಎಷ್ಟು ಕಾಣಿಸ್ತಾ ಇದೆ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ. ಇದೇ ನೆಕ್ಸ್ಟು ಮಳೆಗಾಲದಲ್ಲಿ ಹೇಗಿರುತ್ತಂತನೂ ಇದೆ ನೋಡಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಎಂಡ್ ತನಕ ನೋಡಿ. ಇದು ಇವಾಗ ಅಂದರೆ ಒಂದು ವೀಕ್ ಆಯಿತು ನಾವು ಹೋಗಿ ಬಂದು. ಆವಾಗ ಸಡನ್ನಾಗಿ ಹೋಗಿದ್ವಿ, ಪ್ಲ್ಯಾನ್ ಇರಲಿಲ್ಲ, ಹಾಗೆ ಹೋಗಿ ಬಂದ್ವಿ. ನೋಡಿ ನೇಚರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮಳೆಗಾಲದಲ್ಲಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೇ ನೋಡಿ, ಇಲ್ಲೇ ಸ್ವಲ್ಪ ನೀರು ಸ್ಪಾಟ್ ನೋಡಿ ಹೇಗಿದೆ ಅಂತ. ಮಳೆಗಾಲದಲ್ಲಿ ಚೆನ್ನಾಗಿರುತ್ತೆ ಇದು ನೋಡಲಿಕ್ಕೆ. ತುಂಬ ಕ್ಲೀನಾಗಿದೆ ನೀರು. ಮಕ್ಕಳೆಲ್ಲ ಸ್ವಲ್ಪ ನೋಡಿ, ಚಿಕ್ಕ ಚಿಕ್ಕ ಮೀನು ಕೂಡ ಇದೆ ನೀರಲ್ಲಿ. ನಾವೆಲ್ಲ ಅದು ಮಂಡಕ್ಕಿ ಎಲ್ಲ ಹಾಕಿದ್ವಿ, ಮೀನು ತುಂಬ ಬರ್ತಾ ಇತ್ತು. ನೋಡಿ ನೆಕ್ಸ್ಟ್ ನೀರು ಅಂದರೆ ನೀರು ಸ್ವಲ್ಪ ಕಡಿಮೆ ಇದೆಯಲ್ಲ ಈ ಟೈಮಲ್ಲಿ. ನೋಡಿ ಅಲ್ಲಿ ಅಲ್ಲೂ ಸ್ವಲ್ಪ ನೀರು ತುಂತುರು ಮಳೆ ಥರ ಬರ್ತಾಯಿದೆ. ನಾವಲ್ಲೇ ನಿಂತ್ಕೊಂಡು ನಾನು, ನನ್ನ ಸಿಸ್ಟರು, ನನ್ನ ಮಗಳು, ನನ್ನ ಮಗಳ ಫ್ರೆಂಡು ಎಲ್ಲ ನೋಡಿ ಅಲ್ಲಿ ಫೋಟೋ ತೆಗೆಸ್ಕೋತಾ ಇದ್ದೀವಿ. ನೋಡಿ ನಾನು ಸ್ವಲ್ಪ ನೀರಲ್ಲಿ ಆಟ ಆಡ್ತಾ ಸ್ನಾನ ಮಾಡಲಿಕ್ಕೆ ಹೋಗಿ ತುಂಬ ಕೋಲ್ಡ್ ಇತ್ತು ನೀರು, ಸ್ನಾನ ಮಾಡಿಲ್ಲ, ಹಾಗೆ ನೀರಲ್ಲಿ ಆಟ ಆಡ್ತಿದ್ದೀನಿ. ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ. ನನ್ನ ಮಗಳೆಲ್ಲ ಅಲ್ಲಿ ಕೆಳಗಡೆ ಕೂತ್ಕೊಂಡು ಸ್ನಾನ ಮಾಡ್ತಾಯಿದ್ಲು. ಚೆನ್ನಾಗಿರತ್ತೆ ಮಕ್ಕಳಿಗೆಲ್ಲ ಸ್ನಾನ ಮಾಡಲಿಕ್ಕೆ. ಅದು ತುಂಬ ಕೋಲ್ಡ್ ಇದೆ ನೀರು. ಅದು ಒಂಥರ ನೋಡಿ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ನೀರು. ಅಷ್ಟು ಡೀಪ್ ಏನಿಲ್ಲ, ಇಳಿಬೋದು. ಆದರೆ ನಾವು ಅಲ್ಲಿ ತನಕ ಹೋಗಿಲ್ಲ, ಜಸ್ಟ್ ಇಲ್ಲಿ ತನಕ ಅಷ್ಟೇ, ಮುಂದೆ ಹೋಗಿಲ್ಲ. ಸ್ವಲ್ಪ ಭಯ ಅನ್ನಿಸ್ತು, ಅಷ್ಟೇನು ಡೀಪ್ ಇರಲಿಲ್ಲ, ಆದ್ರೂ ಸ್ವಲ್ಪ ಭಯ ಅನಿಸುತ್ತೆ. ನೋಡಿ ನನ್ನ ಮಗಳು, ನನ್ನ ಮಗ, ಇವನು ನನ್ನ ಅಣ್ಣನ ಮಗ, ಎಲ್ಲ ಆಟ ಆಡ್ತಾ ಇದ್ದಾರೆ ಇಲ್ಲಿ. ಸ್ವಲ್ಪ ಹೊತ್ತೆಲ್ಲ ಸ್ನಾನ ಮಾಡಿದ್ದಾರೆ ಅಲ್ಲಿ ನೀರಲ್ಲಿ. ಇವಾಗೆಲ್ಲ ಮೇಲ್ಗಡೆ ಬಂದು ಬಿಸಿಲಲ್ಲಿ ನಿಂತ್ಕೊಂಡಿದ್ದಾರೆ ಚಳಿಗೆ.
ನನ್ನ ಮಗಳಿಗೆ ಥಂಡಿ ಆಗಿಬಿಟ್ಟಿದೆ ನೋಡಿ, ನೀರೆಲ್ಲ ಆಟ ಆಡಿ ತಲೆ ಎಲ್ಲ ನೋಡಿ. ಅಲ್ಲಿ ಫಿಶ್ ಬರ್ತಾ ಇದೆ, ಅದಕ್ಕೆ ಶೇಂಗಾ ಎಲ್ಲ ಹಾಕಿ ಎಲ್ಲ ಒಟ್ಟಿಗೆ ಬರ್ತಾ ಇದೆ. ಏನಾದರೂ ತಿಂಡಿ ಹಾಕಿದರೆ ಮೀನೆಲ್ಲ ಒಟ್ಟಿಗೆ ಬರ್ತಾ ಇದೆ. ಅದೆಲ್ಲ ನೋಡೋದೇ ಒಂಥರ ಖುಷಿ ನೋಡಿ. ಇದು ಇಲ್ಲಿ ಸ್ವಲ್ಪ ನೀರು ಇವಾಗ ಕಡಿಮೆ ಅಲ್ವಾ, ಮಳೆಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ನೋಡಿ, ಇವ್ರ ಮಕ್ಕಳೆಲ್ಲ, ಅಣ್ಣನ ಮಕ್ಕಳು ಮತ್ತು ನನ್ನ ಮಗ ಎಲ್ಲ ನೋಡಿ ಫೋಟೋಶೂಟ್ ಮಾಡ್ತಾಯಿದ್ದಾರೆ ಮೇಲ್ಗಡೆಯಿಂದ ನೋಡಿ. ಇದು ಮಳೆಗಾಲದ್ದು, ಮಳೆಗಾಲ ಅದೇ ಸೇಮು ಮಳೆಗಾಲದಲ್ಲಿ ಹೇಗಿರುತ್ತಂತೆ ನೋಡಿ. ಅದು ಆಫ್ಟರ್ ಆ್ಯಂಡ್ ಬಿಫೋರ್, ಇದು ಬಿಫೋರ್ ಇರಬೇಕಿತ್ತು, ಅದು ಆಫ್ಟರ್ ಇರಬೇಕಿತ್ತು ನೋಡಿ. ಅಂದರೆ ನಾವು ಇರೋ ಕಡೆಯಿಂದ ಒಂದು ತ್ರೀ ಫೋರ್ ಕಿಲೋಮೀಟ್ರ್ ದೂರ ಇದೆ. ಅದಕ್ಕೋಸ್ಕರ ಬೈಕಲ್ಲಿ ಎಲ್ಲರೂ ನೋಡಿ ಚಳಿ ರೈಡ್ ಹೋಗ್ತಾ ಇದ್ದಾರೆ ನೋಡಿ. ಹೋಗ್ತಾ ಇದ್ದೀವಿ ಬೈಕಲ್ಲೆಲ್ಲ. ನೇಚರ್ಸಲ್ಲಿ ಎಷ್ಟು ನೇಚರ್ ನೋಡಿ, ಎಷ್ಟು ನೋಡಿ ಗ್ರೀನ್ ಗ್ರೀನಾಗಿ ಎಷ್ಟು ಚೆಂದ ಕಾಣಿಸ್ತಿದೆ. ಮಧ್ಯ ಕ್ಲೌಡ್ಸ್ ಎಲ್ಲ ನೋಡಿ ಎಷ್ಟು ಚೆಂದ ತೋರ್ತಾ ಇದೆ ನೋಡಿ. ಒಂದು ಮೂರು ನಾಲ್ಕು ಬೈಕಲ್ಲಿ ಹೋಗಿದ್ವಿ ಎಲ್ಲ ಸೇರಿ. ಹೋಗ್ತಾ ಇದೆ ಪಯಣ, ಅದೇ ಸೇಮ್ ಸ್ಪಾಟಿಗೆ ಹೋಗ್ತಾ ಇದ್ದೀವಿ. ಬೇಸಿಗೆಯಲ್ಲಿ ಹೇಗೆ, ಮಳೆಗಾಲದಲ್ಲಿ ಹೇಗಿರುತ್ತಂತೆ ನೋಡಿ. ನೋಡಿ ಆ ಕ್ಲೌಡ್ಸ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ತೋರ್ತಾ ಇದೆ ಅಂತ ನೋಡಿ. ಅದೆಲ್ಲ ನೋಡೋದೇ ಒಂಥರ ಕಣ್ಣಿಗೆ ಹಬ್ಬ ಅನ್ನಿಸ್ತಾ ಇದೆ ನೋಡಿ. ಗ್ರೀನ್ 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 ಹಳ್ಳಿ ಕಡೆ ಎಲ್ಲ ಇದೇ ಥರ ಇರುತ್ತೆ, ಚೆನ್ನಾಗಿರುತ್ತೆ ವಾತಾವರಣ ಎಲ್ಲ ಚೆಂದ ಇರುತ್ತೆ, ಹಸಿರು, ಮನಸ್ಸಿಗೇನೋ ಒಂಥರ ಸಂತೋಷ, ಖುಷಿ. ಏನೇ ಟೆನ್ಷನ್ ಇದ್ರೂ ಈ ಥರ ಎಲ್ಲ ಸ್ವಲ್ಪ ಹೋಗಿ ಹೊರಗಡೆ ಹೋಗಿ ಬಂದರೆ ಮನಸ್ಸಿಗೆ ಎಷ್ಟೋ ನೆಮ್ಮದಿ ಅನಿಸುತ್ತೆ ನೋಡಿ. ನಾವು ಆವಾಗ ಹೋಗಿದ್ವಲ್ಲ ಸೇಮ್ ಅದೇ ನೋಡಿ. ಮಕ್ಕಳೆಲ್ಲ ಪಾಪ ನಡ್ಕೊಂಡು ಹೋಗ್ತಾ ಇದ್ದಾರೆ. ನನ್ನ ಮಗಳೆಲ್ಲ ಎಷ್ಟು ದೂರ ಇದ್ರೂ ಒಂದು ತ್ರೀ ಕಿಲೋಮೀಟರ್ಸ್ ಇದೆಲ್ಲ ನಡ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ ಮಕ್ಕಳೆಲ್ಲ. ಆದರೆ ಈ ಮಳೆಗಾಲದಲ್ಲಿ ಏನೊಂದು ಪ್ರಾಬ್ಲಮ್ ಗೊತ್ತಾ, ಜಿಗಣೆ ಲೀಚ್ ಇರುತ್ತೆ ತುಂಬ, ನನಗೆ ಅದೇ ಭಯ. ಇದು ನೋಡಿ ಇಲ್ಲಿ ನೀರು, ನಾವು ಹೋದವಾಗ ಸ್ವಲ್ಪ ಮಳೆ ಕಡಿಮೆ ಇತ್ತು, ಇದು ತುಂಬ ನೀರಿದ್ದರೆ ಕ್ರಾಸ್ ಮಾಡೋದು ಸ್ವಲ್ಪ ಕಷ್ಟನೇ. ಇವಾಗ ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ. ತುಂಬ ಮಳೆ ಇದ್ದವಾಗೆಲ್ಲ ಹೋದರೆ ಫುಲ್ ನೀರು ಬಂದುಬಿಡತ್ತೆ, ಸ್ವಲ್ಪ ಆ ಕಡೆಯಿಂದ ಈ ಕಡೆ ಕ್ರಾಸ್ ಮಾಡೋದು ಕಷ್ಟನೇ. ಅಂದರೆ ಇದು ಕ್ರಾಸ್ ಆಗಿ ನಾವು ಆ ಕಡೆ ಹೋಗಬೇಕು. ಇದು ನೋಡಿ, ಅದೇ ಅವಾಗ ತೋರಿಸಿದ್ನಲ್ಲ ನೇಚರ್, ಸೇಮ್ ಅದೇ ಅದು ನೋಡಿ. ಇವಾಗ ಹೇಗೆ ಕಾಣಿಸ್ತಾ ಇದೆ ಅಂತ ಮಳೆಗಾಲದಲ್ಲಿ ಎಷ್ಟು ಗ್ರೀನ್ ಗ್ರೀನ್ ಗ್ರೀನಾಗಿ ಎಷ್ಟು ಚೆಂದ ಕಾಣಿಸ್ತಾ ಇದೆ ನೋಡಿ. ಆ ಗುಡ್ಡ ಎಲ್ಲ ನೋಡಿ ಹೇಗೆ ಕಾಣಿಸ್ತಿದೆ. ಇವ್ರಿಗೆ ಪಾಪ ನಡೆದಾಡಿ ಸ್ವಲ್ಪ ಸುಸ್ತಾಯ್ತು, ಇಲ್ಲಿ ಆಟ ಆಡ್ತಾ ಇದ್ದಾರೆ, ಮಧ್ಯೆ ಮಧ್ಯೆ ನಿಂತ್ಕೊಂಡು ಹೋಗ್ತಾ ಇದ್ದಾರೆ ಅವರು. ನೋಡಿ ಎಷ್ಟು ಗ್ರೀನಾಗಿ ಕಾಣಿಸ್ತಾ ಇದೆ ನೋಡಿ.
ನೋಡಿ ನೋಡಿ ಎಷ್ಟು ಚೆಂದ ತೋರ್ತಾ ಇದೆ. ಅಲ್ಲಿ ಒಂದು ಗುಡ್ಡ ಕಾಣಿಸ್ತಾ ಇದೆಯಲ್ವ, ಆ ಗುಡ್ಡದಲ್ಲಿ ಸ್ವಲ್ಪ ಸ್ವಲ್ಪ ಜನ ಹೋಗ್ತಾರಂತೆ. ಆದರೆ ನಮ್ಮ ಹತ್ರ ಎಲ್ಲ ಸ್ವಲ್ಪ ಹತ್ತಲಿಕ್ಕೆ ಕಷ್ಟ. ಅಲ್ಲಿ ಟೆಂಟ್ ಥರ ಹಾಕ್ಕೊಂಡು ಅಲ್ಲಿ ಅಡುಗೆ ಮಾಡಿ ಊಟ ಮಾಡಿ ಎಲ್ಲ ಬರ್ತಾರಂತೆ. ಕೆಲವ್ರು ಹೋಗಿದ್ದಾರೆ, ಅವರು ಹೋದವರು ಹೇಳಿದ್ದಾರೆ. ನೋಡಿ, ಇದು ಮಳೆಗಾಲದಲ್ಲಿ ಗದ್ದೆ ಗದ್ದೆ ಎಲ್ಲ ಮಾಡಲಿಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೇಮ್ ಅದೇ ನಾನು ಆವಾಗ ತೋರಿಸಿದ್ನಲ್ಲ, ಅದೇ ಇದು. ನೋಡಿ ಇಲ್ಲಿ ನೋಡಿ, ಮಳೆಗಾಲದಲ್ಲಿ ಹೇಗೆ, ಬೇಸಿಗೆಯಲ್ಲಿ ಹೇಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ರೈನಿ ಸೀಸನಲ್ಲಂತೂ ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಬಟರ್ಫ್ಲೈ ಕೂಡ ನೋಡಿ, ಪತಂಗವಾಗಿ ಅಂತೆ ನಾನು ನಾನು ಹಾರಬಲ್ಲೆ ಅಂತ ನೋಡಿ ಆಟ ಆಡ್ತಾಯಿದೆ. ಅದಕ್ಕೂ ಎಷ್ಟು ಚೆನ್ನಾಗಿ ಕ್ಯಾಪ್ಚರ್ ಆಗಿಬಿಟ್ಟಿದೆ ನೋಡಿ ಮೊಬೈಲಲ್ಲಿ. ಇವನಿಗೆ ನೋಡಿ ಪಾಪ ಜಿಗಣೆ ತಾಗಿಬಿಟ್ಟಿದೆ, ಗೊತ್ತೇ ಆಗಿಲ್ಲ. ಬ್ಲೀಡಿಂಗ್ ಸ್ಟಾರ್ಟ್ ಆದಾಗಲೇ ಗೊತ್ತಾಗಿದೆ. ಲೀಚು ಅದು ಜಿಗಣೆ ಕಚ್ಚಿ ಬಿದ್ದು ಹೋಗಿದೆ. ಅದು ಲೀಚ್ ಹಾಗೆ ಕಚ್ಚಿದ್ದೇ ಗೊತ್ತಾಗಲ್ಲ, ಬಿದ್ದು ಹೋದ್ಮೇಲೆ ಬ್ಲೀಡಿಂಗ್ ಸ್ಟಾರ್ಟ್ ಆಗುತ್ತೆ, ಆವಾಗಲೇ ನಮ್ಗೆ ಲೀಚ್ ತಾಗಿದೆ ಅಂತ ಗೊತ್ತಾಗೋದು ನೋಡಿ. ಅದಕ್ಕೆ ನಾವೇನು ಮಾಡ್ತೀವಿ, ಮೊದಲೇ ಸ್ವಲ್ಪ ಸಾಲ್ಟು, ತಂಬಾಕು, ನಿಂಬೆ ರಸ, ಆ ಥರ ಏನಾದರೂ ಸ್ಯಾನಿಟೈಸರು, ಡೆಟಾಲ್ ಅದೇನಾದರೂ ತೊಗೊಂಡೇ ಹೋಗ್ತೀವಿ. ಇದು ನಮ್ಮ ನಮ್ಮ ನೇಬರ್ಸ್ ಹುಡುಗಿ ಅಣ್ಣ ಅಂತ, ಇವರೆಲ್ಲ ಆಟ ಆಡ್ತಾ ಅವರಿಗೆಲ್ಲ ಲೀಚ್ ತಾಗಿದೆ ಕಾಲಿಗೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಗ್ರೀನ್ ಗ್ರೀನ್ ಗ್ರೀನಾಗಿ ಕಾಣಿಸ್ತಾ ಇದೆ. ಅದೇ ಸ್ಪಾಟಿಗೆ ಬಂದ್ವಿ ನೋಡಿ ಈಗ. ಆವಾಗ ತೋರಿಸಿದ್ನಲ್ಲ ನೀರು ಕಡಿಮೆ ಇತ್ತಂತ, ಅದೇ ಸ್ಪಾಟ್ ಈಗ. ಎಷ್ಟು ಚಂದ ಕಾಣಿಸ್ತಾ ಇದೆ ನೋಡಿ ನೀರು, ಎಷ್ಟು ಗ್ರೀನ್ ಗ್ರೀನಾಗಿ ಕ್ಲೀನಾಗಿ ಚಂದ ಕಾಣಿಸ್ತಾ ಇದೆ ನೋಡಿ. ನೋಡೋಕೆ ಎರಡು ಕಣ್ಣು ಸಾಲಲ್ಲ ಆ ಥರ ನೋಡಿ ಚಂದ ಬೀಳ್ತಾ ಇದೆ ನೀರು. ಹಾಲಿನ ನೊರೆ ಥರ ಕಾಣಿಸ್ತಾ ಇದೆ ನೋಡಿ ನೀರು, ಎಷ್ಟು ಕ್ಲೀನ್ ಕಾಣಿಸ್ತಾ ಇದೆ ನೋಡಿ. ಅಷ್ಟೇನು ಡೀಪ್ ಇಲ್ಲ, ಅಂದರೆ ಸ ಮಕ್ಕಳಿಗೆಲ್ಲ ಸ್ವಲ್ಪ ಇಳಿಸ್ಲಿ ಇಳಿಸ್ಲಿಕ್ಕೆ ಕಷ್ಟ. ಸ್ವಲ್ಪ ಹುಡುಗರೆಲ್ಲ ಇಳಿತಾರೆ, ಅಂದರೆ ಸ್ವಲ್ಪ ಶೋಲ್ಡರ್ ಮಟ್ಟ ಬರುತ್ತೆ ನೀರು ನೋಡಿ. ಅದಕ್ಕೆ ಮಕ್ಕಳಿಗೆ ಬಿಟ್ಟಿಲ್ಲ ಅವ್ರ ಪಾಪ ಅಲ್ಲಿ ಆಟ ಆಡ್ಕೋತಾ ಇದ್ದಾರೆ ನೋಡಿ, ಇಲ್ಲಿ ಆಟ ಆಡ್ತಾ ಇದ್ದಾರೆ ನೋಡಿ. ಆವಾಗ ಸ್ವಲ್ಪ ತುಂತುರು ಮಳೆ ಥರ ಬರ್ತಾ ಇತ್ತಲ್ವ, ಈಗ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಅಂದರೆ ಸ್ವಲ್ಪ ಮಳೆ ಕಡಿಮೆನೇ ಇತ್ತು, ಇನ್ನು ಜೋರು ಮಳೆ ಟೈಮಲ್ಲಿ ಇನ್ನೂ ಚೆನ್ನಾಗಿರುತ್ತೆ ನೋಡಲಿಕ್ಕೆ, ಚೆನ್ನಾಗಿ ಬೀಳುತ್ತೆ ನೀರು. ಅಂದರೆ ಹತ್ತತ್ರ ಎಲ್ಲ ಈ ಥರ ಇದ್ದರೆ ಸ್ವಲ್ಪ SUNDAY ಟೈಮಲ್ಲೆಲ್ಲ ಟೈಮ್ ಪಾಸ್ ಮಾಡ್ಬೋದು ನೋಡಿ. ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ. ಅಲ್ಲಿ ಮಕ್ಕಳಿಗೆಲ್ಲ ಕಳಿಸಿಲ್ಲ, ನನ್ನ ತಮ್ಮ ಮತ್ತು ನಮ್ಮ ನೇಬರ್ ಅಷ್ಟೇ ಹೋಗಿದ್ದರು. ಮ ಪಾಪ ಮಕ್ಕಳಿಗೂ ಇಷ್ಟ ಇತ್ತು ಅಲ್ಲಿ ಹೋಗಬೇಕಂತ, ಆದರೆ ಮಕ್ಕಳಿಗೆ ಅಲ್ಲಿ ಬಿಟ್ಟಿಲ್ಲ. ಎಲ್ಲ ನೋಡಿ ಅಲ್ಲಿ ಆಟ ಆಡ್ತಾ ಇದ್ದಾರೆ. ಅವನು ಸ್ವಲ್ಪ ನೀರಲ್ಲಿ ಇಳ್ಕೊಂಡಿದ್ದೆ, ಇವರಿಗೂ ಆ ಕಡೆ ಬನ್ನಿ ಅಂತ ನೀರು ಹಾಕ್ತಾ ಇದ್ದಾನೆ ಮೈ ಮೇಲೆ. ನೋಡಿ ಎಷ್ಟು ಚಂದ ಕಾಣಿಸ್ತಿದೆ ನೀರು.
ನೋಡಿ, ಇನ್ನೂ ಜೋರು ಮಳೆ ಇದ್ದವಾಗ ಇನ್ನೂ ಫೋರ್ಸಲ್ಲಿ ಬೀಳ್ಬೋದು ಅನ್ನಿಸ್ತಾ ಇದೆ. ನಾವು ತುಂಬ ಮಳೆ ಇದ್ದವಾಗೇನು ಹೋಗಿರಲಿಲ್ಲ. ನನಗೇನೂ ಇಲ್ಲ, ಅದು ಜಿಗಣೆ ಅಂದರೆ ತುಂಬ ಹೆದರಿಕೆ. ನೋಡಿ, ನನ್ನ ಮಗಳೆಲ್ಲ ಪಾಪ ಇಲ್ಲಿಂದಾನೇ ನೋಡ್ತಾ ಇದ್ದಾರೆ. ಬೇಸಿಗೆ ಟೈಮಲ್ಲಾದರೆ ಸ್ವಲ್ಪ ಆಟ ಆಡಿದರು, ಈ ಮಳೆಗಾಲದಲ್ಲಿ ಅಂದರೆ ಆಟ ಆಡಲಿಕ್ಕೆ ಆಗ್ತಾಯಿಲ್ಲ. ಮೇಲಿಂದಾನೇ ನೋಡ್ತಾ ಇದ್ದಾರೆ. ಚಿಕ್ಕ ಮಗು ಕೂಡ ಹೋಗಿತ್ತಲ್ಲ, ಅವ್ರ ಪಪ್ಪ ಎಲ್ಲ ಸ್ನಾನ ಮಾಡ್ತಾಯಿದ್ದಾರೆ, ನೋಡ್ತಾ ಇದೆ ಅವಳು. ನೋಡಿ ನೋಡಿ ಇವರೆಲ್ಲ ಹೇಗೆ ಆಟ ಆಡ್ತಾಯಿದ್ದಾರೆ. ಅಲ್ಲಿ ಮೇಲ್ಗಡೆನೇ ಆಟ ಆಡ್ತಿದ್ದಾರೆ. ಅಲ್ಲಿ ಸ್ವಲ್ಪ ಕ್ರ್ಯಾಬ್ಸ್ ಎಲ್ಲ ಸಿಗತ್ತೆ. ಸ್ವಲ್ಪ ಕಲ್ಲೆಲ್ಲ ಮೇಲ್ಗಡೆ ಮಾಡಿದರೆ ಕಲ್ಲಡಿಗೆಲ್ಲ ಕ್ರ್ಯಾಬ್ಸ್ ಎಲ್ಲ, ಚಿಕ್ಕ ಚಿಕ್ಕ ಕ್ರ್ಯಾಬ್ಸ್ ಎಲ್ಲ ಸಿಗತ್ತೆ. ನೋಡಿ ಮಕ್ಕಳೆಲ್ಲ ಹೇಗೆ ಎಂಜಾಯ್ ಮಾಡ್ತಾ ಇದ್ದಾರಂತ. ನೀರು ನೋಡಿ ಎಷ್ಟು ಚೆಂದ ಕಾಣಿಸ್ತಿದೆ, ಎಷ್ಟು ಕ್ಲೀನಾಗಿ ನೋಡಿ ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಂತ. ನೋಡಿ ಅಲ್ಲಿ ಯಾವ ಥರ ಬೀಳ್ತಾ ಇದೆ ನೀರು, ಸೇಮ್ ಹಾಲು ಹಾಲು ಥರ ಕಾಣಿಸ್ತಾ ಇದೆ ನೋಡಿ. ಹಾಲು ಹೇಗೆ ನೊರೆ ಬರುತ್ತಲ್ಲ ಕೆನೆ ನೋಡಿ ನೋಡಿ ಎಷ್ಟು ಚೆಂದ ಬೀಳ್ತಾ ಇದೆ. ಇಲ್ಲಿ ಮಿಡ್ಲಲ್ಲಿ ಹೋದರೆ ನೀರು ಬೀಳ್ತಾ ಇದೆಯಲ್ಲ, ಅಲ್ಲಿ ಆ ಕಡೆ ಸ್ವಲ್ಪ ಡೀಪ್ ಇದೆ. ಅಂದರೆ ಡೀಪ್ ಅಂದರೆ ಒಂದು ಭುಜದ ಮಟ್ಟ, ಮುಳುಗೋದಿಲ್ಲ ಪೂರ್ತಿ, ಅಷ್ಟಿದೆ. ಇಳಿಬೋದು, ಹುಡುಗರೆಲ್ಲ ಇಳಿಬೋದು, ಸ್ನಾನ ಮಾಡ್ಬೋದು. ನೀರು ತುಂಬ ಕೋಲ್ಡ್ ಇದೆ, ಆದರೆ ಮೊದಲೇ ಮಳೆಗಾಲ, ಈ ನೀರೆಲ್ಲ ಆಟ ಆಡ್ಕೊಂಡ್ರೆ ಮತ್ತೆ ನೆಕ್ಸ್ಟ್ ಡೇ ಏನಿಲ್ಲ, ನೆಗಡಿಯಾಗಿ. ನೋಡಿ ನೋಡಿ ಮಕ್ಕಳೆಲ್ಲ ಕೂತ್ಕೊಂಡಿದ್ದಾರೆ ಪಾಪ. ಅವ್ರಿಗೆ ಸ್ವಲ್ಪ ಬೇಜಾರು ಬಂತು ಆಟ ಆಡ್ಲಿಕ್ಕೆ ಬಿಟ್ಟರೆ. ಇವಳಂತೂ ಯೋಚನೆ ಮಾಡ್ತಾ ಇದ್ದಾಳೆ, ನಮ್ಮ ಪಪ್ಪ ಯಾವಾಗ ಬರ್ತಾರೆ, ನಂಗೆ ಮನೆ ಕರ್ಕೊಂಡು ಹೋಗ್ತಾರೆ ಅಂತ. ಇಲ್ಲಿ ನೋಡಿ ಇವರು ಇಬ್ಬರೇ ಎಂಜಾಯ್ ಮಾಡ್ತಾ ಇರೋದು ನೀರಲ್ಲಿ ಆಟ ಆಡ್ತಾ, ನನ್ನ ತಮ್ಮ ಮತ್ತು ಅವ್ರ ನೇಬರ್. ನೋಡಿ ನೀರೆಲ್ಲ ಆಟ ಆಡ್ತಾ ಇದ್ದಾರೆ, ಇವರೆಲ್ಲ ನೋಡ್ತಾ ಇದ್ದಾರೆ. ಮಕ್ಕಳಿಗೆಲ್ಲ ಪಾಪ ಜಿಗಣೆ ಅಷ್ಟೇ ಕಚ್ಸ್ಕೊಂಡಿದ್ದು ಬಂದಿದೆ ನೋಡಿ. ಇವರಷ್ಟೇ ಆಟ ಆಡ್ತಾ ಇದ್ದಾರೆ ನೀರಲ್ಲಿ. ಮಕ್ಕಳದು ನೋಡಿ ಇವರೆಲ್ಲ ಪಾಪ ಇಲ್ಲಿ ಆಟ ಆಡ್ತಾ ಇದ್ದಾರೆ. ಅವರಿಗೂ ಆಸೆ ಆಗ್ತಾ ಇದೆ ನೀರಲ್ಲಿ ಹೋಗಬೇಕು ಅಂತ, ಬಟ್ ಅವ್ರಿಗೆ ಬಿಡ್ತಾ ಇಲ್ಲ ನೀರಲ್ಲಿ ಆಟ ಆಡಲಿಕ್ಕೆ. ನೋಡಿ ಮೇಲ್ಗಡೆ ಕ್ಲೌಡ್ಸ್ ಎಲ್ಲ ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಂತ ನೋಡು. ಹುಡುಗರು ಹುಡುಗರು ಆಟ ಆಡ್ತಾ ಇದ್ದಾರೆ, ಒಬ್ಬರ ಮೇಲೆ ಒಬ್ಬರ ಮೇಲೆ ನೀರು ಎರಚೋದು. ಇವನು ನೀರಿಗೆ ಹೋಗಲಿಕ್ಕೆ ರೆಡಿ ಇರಲಿಲ್ಲ, ಅದಕ್ಕೆ ಇನ್ನೊಬ್ಬನ ಸೇರಿ ಇವನ ಮೈ ಮೇಲೆ ನೀರು ಹಾಕಿದ್ದು. ಇವನ ಮೈ ಮೇಲೆ ನೀರು ಹಾಕಿದ್ದು ಅಂತ ಅವನಿಗೆ ಹಾಕ್ತಾ ಇದ್ದಾನೆ ಇವನು ನೀರು. ನೋಡಿ ಅವರಿಗೆಲ್ಲ ಚಳಿ ಬರ್ತಾ ಇದೆ ಇವಾಗ. ಮಳೆ ಸ್ವಲ್ಪ ಕಡಿಮೆ ಇದ್ದಕ್ಕೆ ಚಲೋ ಆಗಿದೆ, ಇಲ್ಲಾಂದ್ರೆ ಅವರಿಗೆ ಮಕ್ಕಳಿಗೂ ಸ್ವಲ್ಪ ಕಷ್ಟನೇ ಇತ್ತು ಮಳೆಯಲ್ಲೆಲ್ಲ ನೆನೆಯೋದು. ಇವಾಗ ಮುಗಿಸಿ ನೋಡಿ ಮನೆಗೆ ಹೋಗಲಿಕ್ಕೆಲ್ಲ ರೆಡಿ ಆಗ್ತಾ ಇದ್ದಾರೆ.
ಅಲ್ಲಿ ಒಂದು ಮಿಡ್ಲಲ್ಲಿ ಗಿಡ ಇದೆ, ಅದು ಹಿಡ್ಕೊಂಡು ಹೋಗ್ಬೋದು ಅಲ್ಲಿ ಮಿಡ್ಲಲ್ಲಿ. ಇವ್ರು ನೋಡಿ ಮಕ್ಕಳು ಏನು ಮಜಾ ಮಾಡ್ತಾ ಇದ್ದಾರೆ ನೀರಲ್ಲಿ. ಆದರೂ ಪಾಪ ಅವರಿಗೂ ಸ್ವಲ್ಪ ತಾವು ಇಳಿಬೇಕು ಇಳಿಬೇಕು ಅನಿಸ್ತಾ ಇತ್ತು ನೀರಲ್ಲಿ. ಆದರೂ ಸಮಾಧಾನ ಮಾಡಿಕೊಂಡು ಅಲ್ಲೇ ಆಟ ಆಡ್ತಾ ಇದ್ದಾರೆ. ಹೋಗಿದ್ದಾರಲ್ಲ ತ್ರೀ ಕಿಲೋಮೀಟ್ರ್ ನಡ್ಕೊಂಡು, ಅಷ್ಟಕ್ಕೇ ಸಂತೋಷ ಪಟ್ಕೋತಾ ಇದ್ದಾರೆ. ನೋಡಿ ನೀರು ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ ಅಂತ ನೋಡಿ. ಪಾಪ ಇವರಿಗಂತೂ ಬೇಜಾರು ಬಂದು ಹೋಗಿದೆ, ಅವರಿಗೇನೂ ಆಟ ಆಡೋಕ್ಕೆ ಸಿಗ್ತಾಯಿಲ್ಲ. ಇವನಿಗೆ ಪಾಪ ಮಂಡೆ ಬಿಸಿ ಆಗಿಬಿಟ್ಟಿದೆ, ನೀರು ಹಾಕಿಬಿಟ್ರು ಮೈ ಮೇಲೆ ಅವನಿಗೆ, ಥಂಡಿ ಬರ್ತಾ ಇದೆ ನೋಡಿ. ಈಗ ನೋಡಿ ಪಿಕ್ನಿಕ್ ಮುಗಿಸ್ಕೊಂಡು ಎಲ್ಲ ಈಗ ನೆಕ್ಸ್ಟ್ ನೋಡಿ ಪ್ರೋಗ್ರಾಮ್ ಇದೆ ಮಕ್ಕಳಿಗೆಲ್ಲ. ಜಿಗಣೆ ತಾಗಿಬಿಟ್ಟಿದೆ, ಜಿಗಣೆ ತೆಗೆಯೋದೇ ದೊಡ್ಡ ಕೆಲಸ ಆಗಿಬಿಟ್ಟಿದೆ ನೋಡಿ. ಎಲ್ಲ ಜಿಗಣೆ ತೆಗಿತಾರೆ ಇವಾಗ. ಎಲ್ರಿಗೂ ಒಂದು ಹತ್ತು ಹತ್ತಾದರೂ ಜಿಗಣೆ ಅಂದರೆ ಇಷ್ಟು ಚಿಕ್ಕದಿರತ್ತೆ ಅದು. ಬ್ಲಡ್ ಕುಡಿದ ಮೇಲೆ ಎಷ್ಟು ದೊಡ್ಡಾಗಿ ಆಮೇಲೆ ತನ್ನಷ್ಟಕ್ಕೆ ಬಿದ್ದು ಹೋಗಿಬಿಡುತ್ತೆ. ಬಿದ್ದು ಹೋದ್ಮೇಲೆ ಬ್ಲೀಡಿಂಗ್ ಸ್ಟಾರ್ಟ್ ಆಗೈತೆ. ಇವಾಗಲೆಲ್ಲ ಅಂದರೆ ಮನೆಗೆ ಹೋಗೋ ಮೊದಲೇ ನಾವು ನೋಡ್ತೀವಿ ಜಿಗಣೆ ಹತ್ಕೊಂಡಿದೆಯೇನಂತ. ಎಲ್ಲ ಉಪ್ಪು ಮತ್ತೇನು ಸ್ಯಾನಿಟೈಸರು ಸಾ ಇದು ಡೆಟಾಲ್ ಎಲ್ಲ ಹಾಕಿ ತೆಗೆಯೋದು. ತುಂಬ ಇಚ್ಚಿಂಗ್ ಇರುತ್ತೆ ಆಮೇಲೆ ಬಿದ್ದು ಹೋದ್ಮೇಲೆ. ನೋಡಿ ಅಲ್ಲಿಂದ ಬಂದರು, ಇವಾಗ ಇಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡ್ತಾಯಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ನೇಚರ್ ಎಲ್ಲ ನೋಡಲಿಕ್ಕೆ. ನೋಡಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಗ್ರೀನ್ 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 ಗ್ರೀನಾಗಿ. ಹಳ್ಳಿ ಕಡೆ ಎಲ್ಲ ಹಾಗೆ ತುಂಬ ಚೆನ್ನಾಗಿರುತ್ತೆ ವಾತಾವರಣ ನೋಡಿ. ಇವನಿಗಂತೂ ಪಾಪ ಬೇಜಾರು ಬಂದು ಹೋಯಿತು, ತುಂಬ ನಡ್ಕೊಂಡು ಹೋದರು. ಇಲ್ಲಿಗೆ ನಮ್ಮ ಲಾಗ್ ಮುಗಿಯುತ್ತೆ. Thank you ಇಷ್ಟೊತ್ತು ನಮ್ಮ ವಿಡಿಯೋ ನೋಡಿದ್ದಕ್ಕೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.